ನಾವು ಏನೇ ಇದ್ದರೂ ಧನ್ವಂತರಿ ಆಸ್ಪತ್ರೆಗೆ ಟ್ರೀಟ್ಮೆಂಟಿಗೆಲ್ಲ ಹೋಗ್ತಾ ಇರೋದು ಜಾಸ್ತಿ. ಹಿಂದೆ ನನಗೆ ಹಾರ್ಟಿಂದು ಅಲ್ಲ ಇದ್ರದ್ದು ಸ್ಟೋನ್ ಕ್ಲಿಯರಿಗೋಸ್ಕರ ಮಣಿಪಾಲ ಹೋಗಿದ್ದೆ. ಅಲ್ಲಿ ಹೋದಾಗ ಹಾರ್ಟ್ ರೈಟಿಗಿದೆ ಅಂತ ಗೊತ್ತಾಯಿತು. ಆಮೇಲೆ ಮೆಡಿಕಲ್ ಸ್ಟೂಡೆಂಟು ಅವರು ಇವರು ಎಲ್ಲ ಚೆಕ್ ಮಾಡ್ತಾಯಿದ್ರು. ಚೆಕ್ ಮಾಡಿ ಎಲ್ಲ ನೋಡುವಾಗ ಹೌದು, ಗೊತ್ತಿಲ್ಲದಕ್ಕಂತ ಯಾವುದೋ ಒಂದು ಅಪರೂಪಕ್ಕೆ ಒಂದು ಡಾಕ್ಟ್ರ್ ಇದ್ದರೆ ಹೋಗ್ಬಿಟ್ರೆ ನಿಮಗೆ ಹಾರ್ಟೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದು ಎಲ್ಲ ಹುಡ್ಕೋದು, ಈ ಕಡೆ ಎಲ್ಲ ಹುಡ್ಕೋ, ಈ ಭಾಗ ಎಲ್ಲ ಹುಡ್ಕೋದು. ಆಮೇಲೆ ಹುಡ್ಕೋಕೆ ರೈಟಿಗಿದೆ ಅಂತ ನಾನು ಹೇಳಿದ್ರ ಮೇಲೆ ರೈಟಲ್ಲಿ ಚೆಕ್ ಮಾಡೋದು. ತುಂಬ ಸಲ ಆಗಿದೆ. ಅಂದರೆ ಪ್ರಾಬ್ಲಮ್ ಏನಿಲ್ಲ, ಮಣಿಪಾಲದಲ್ಲಿ ಚೆಕ್ ಮಾಡಿಸಿದೆ. ತೀರ್ಥಹಳ್ಳಿಲಿ ಇವರು ನಾರಾಯಣ ಸ್ವಾಮಿ ಅಂತ ಹಾರ್ಟ್ ಸ್ಪೆಷಲಿಸ್ಟ್ ಇದ್ದಾರೆ, ಅವರು ನೋಡಿದ್ರು. ಲೆಫ್ಟಲ್ಲಿ ಇರಬೇಕಾಗಿದ್ದು ರೈಟಿಗೆ ಇರುತ್ತೆ, ಏನು ಸಮಸ್ಯೆ ಇಲ್ಲ, ಅದಕ್ಕೋಸ್ಕರ ಏನು ಬೇಡ, ನೋವು ಏನಾದ್ರು ಇದ್ದರೆ ಹೇಳಿ ಅಂದರು. ಇವತ್ತಿನವರೆಗೂ ಏನೂ ಇಲ್ಲ. ಈಗ ಇಲ್ಲಿ ಬಂದಾಗಲೂ ಚೆಕಪ್ ಮಾಡಿಸಿದೆ, ಅಂಥದ್ದೇನೂ ಇಲ್ಲ. ಸ್ವಲ್ಪ ಬ್ಯಾಕ್ ಪೈನ್ ಇತ್ತು, ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡೆ ಅಷ್ಟೇ. ಮತ್ತೇನು ಶುಗರು BP ಆಗಿದ್ದೇನೂ ಇಲ್ಲ, ನಾರ್ಮಲ್ ಆಗಿದ್ದೀನಿ. ನಮ್ಮ ಗ್ರಾಮಾಂತರ ಪ್ರದೇಶಕ್ಕೆ ಇಂಥದ್ದೊಂದು ಕಾರ್ಯಕ್ರಮ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. ಯಾಕೆಂದರೆ ಎಲ್ಲರಿಗೂ ಸಿಟಿಯೊಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಣಕಾಸಿನ ಇದು ಮಾಡಿಕೊಂಡು ಬೇರೆ ಕಡೆ ಎಲ್ಲ ಹೋಗೋಕೆ ಕಷ್ಟ ಆಗುತ್ತೆ. ಮತ್ತು ಇಲ್ಲಿಂದ ಕಮ್ಮರಡಿಯರು 1 ಕಿಲೋಮೀಟ್ರ್ ಹೋಗಿ ತುಂಬ ಕಷ್ಟಪಡುವಂಥ ಪರಿಸ್ಥಿತಿ. ಅಂಥದ್ದು ಇಂತಹ ಒಂದು ಪ್ಲೇಸಲ್ಲಿ ಆಗ್ತಾ ಇರೋದು ಸಾಧಾರಣ ಈ ಭಾಗದ ಜನಗಳಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. ಎಷ್ಟೋ ಜನ ಸಾಧಾರಣ ಮನೆಗೊಬ್ಬರಂತ ಬಂದೇ ಬಂದಿದ್ದಾರೆ ಕನಿಷ್ಠವಾಗಿ. ನೀವು ನೋಡಿರುವ ಸಾಧಾರಣ ಎಲ್ಲೋ ಹಳ್ಳಿಯಲ್ಲಿ ಹೋದರೆ ಇಷ್ಟೊಂದು ಜನ ಸೇರೋದ್ರಲ್ಲಿ ಕಷ್ಟ ಆಗುತ್ತೆ. ಯಾಕೆಂದರೆ ಇಲ್ಲಿ ತುಂಬಿದ ಊರು ಇದು, ಒಂದು ಹೆಚ್ಚು ಕಡಿಮೆ ಒಂದು 400-500 ಮನೆ ಇದೆ ಸುತ್ತ. ಅದು ಇನ್ನು ಏನಾಗಿದೆ, ಕೆಲವರಿಗೆ ಇನ್ನೂ ಕೆಲವ್ರಿಗೆ ಗೊತ್ತಿರಲಿಲ್ಲ, ಫುಲ್ ಗೊತ್ತಾಗ್ಬಿಟ್ಟಿದ್ರೆ ಇನ್ನಷ್ಟು ಜನ ಸೇರೋರು. ಚೆನ್ನಾಗಿದೆ ಕಾರ್ಯಕ್ರಮ. ಎಷ್ಟೋ ಜನಕ್ಕೆ ಈ ಕಣ್ಣು ಆಪ್ರೇಷನ್ನು ಇದು ಈಗ ನಮ್ಮ ಅತ್ತೆ ಅವರಿಗೆಲ್ಲ ಅಲ್ಲೇ ಅದೇ ಆಸ್ಪತ್ರೆಯಲ್ಲೇ ಆಯಿತು. ತುಂಬ ಕಡಿಮೆ ಬೆಲೆಯಲ್ಲಿ ಉನ್ನತವಾದಂಥ ಔಷಧಿ ಮತ್ತು ಚಿಕಿತ್ಸೆಗಳು ಲಭ್ಯ ಇದೆ. ಹಾಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಆಸ್ಪತ್ರೆ. ಮುಂಚೆ ಧನ್ವಂತರಿ ಆಸ್ಪತ್ರೆಗೆ ಈಗಲೂ ಅಜಗಜಾಂತರ ವ್ಯತ್ಯಾಸ ಇದೆ.